ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಕೋಲ್ಕತಾದಲ್ಲಿ ಮತ್ತೆ ಮನುಷ್ಯತ್ವದ ಕಗ್ಗೊಲೆ ನಡೆದಿದೆ. ಅಲ್ಲಿ ವೈದ್ಯಕೀಯ ವಿದ್ಯಾರ್ಥಿನಿಯ ಹತ್ಯೆಯನ್ನು ಖಂಡಿಸಿ ನ್ಯಾಯಕ್ಕಾಗಿ ಆಗ್ರಹಿಸಿ ಜೂನಿಯರ್ ವೈದ್ಯರು ಪ್ರತಿಭಟನೆ ನಡೆಸ್ತಾ ಇರುವಾಗಲೇ ಅವರನ್ನು ಹೆದರಿಸುವ ಪ್ರಯತ್ನದ ಭಾಗವಾಗಿ ದುಷ್ಕರ್ಮಿಗಳ ಗುಂಪೊಂದು ಆಸ್ಪತ್ರೆಯ ಮೇಲೆ ದಾಳಿ ಮಾಡಿದೆ. ರೋಗಿಗಳಿಗೆ ಚಿಕಿತ್ಸೆ ಕೊಡ್ತಾ ಇರುವಾಗಲೇ ಅಲ್ಲಿನ ವೈದ್ಯಕೀಯ ಉಪಕರಣಗಳನ್ನು, ಪೀಠೋಪಕರಣಗಳನ್ನು, ಔಷಧಗಳನ್ನು ನಾಶ ಮಾಡಿದ್ದಾರೆ. ವೈದ್ಯರ ಮೇಲೆ ಹಲ್ಲೆಗಳಾಗಿವೆ. ಪೊಲೀಸರನ್ನು ಕೂಡ ಬಡಿದ ಸುದ್ದಿಗಳು ಬರ್ತಾ ಇವೆ. ಅಷ್ಟೂ ದಾಳಿ ಗಲಭೆಗಳು ಪೊಲೀಸರ ಎದುರಲ್ಲೇ ನಡೆದರು ಕೋಲ್ಕತಾ ಪೊಲೀಸರು ಏನೂ ಮಾಡದೆ ಸುಮ್ಮನೆ ನಿಂತು ನೋಡ್ತಾ ಇದ್ರು ಅಂತ ಪ್ರತಿಭಟನಾ ನಿರತ ವೈದ್ಯರು ಹೇಳ್ತಾ ಇದ್ದಾರೆ. ಅಂತೂ ಇಡೀ ಭಾರತ ತಲೆ ತಗ್ಗಿಸಬೇಕಾದ ಅನಾಗರಿಕ ಕೃತ್ಯವೊಂದಕ್ಕೆ ಸ್ವಾತಂತ್ರ್ಯೋತ್ಸವದ ಹಿಂದಿನ ರಾತ್ರಿ ಕೋಲ್ಕತಾ ಸಾಕ್ಷಿಯಾಗಿದೆ. ಹಾಗಾದ್ರೆ ಅಲ್ಲಿ ಆಗ್ತಾ ಇರೋದೇನು? ಯಾಕೆ ಈ ದಾಳಿಗಳು? ಅದರ ಹಿಂದೆ ಯಾರಿದ್ದಾರೆ? ಅಲ್ಲಿ ನಡೀತಿರೋ ರಾಜಕೀಯ ಕೆಸರೆರಚಾಟ ಏನು? ಬನ್ನಿ ನೋಡೋಣ. ಗೆಳೆಯರೆ, ನಿಮಗೆ ಗೊತ್ತಿರಬೇಕು, ಆಗಸ್ಟ್ ಒಂಬತ್ತನೇ ತಾರೀಖು ಕೋಲ್ಕತ್ತಾದ ಆರ್ಜಿಕರ್ ಮೆಡಿಕಲ್ ಕಾಲೇಜಲ್ಲಿ ಒಂದು ಅಮಾನವೀಯ ಪೈಶಾಚಿಕ ಘಟನೆ ನಡೆದು ಹೋಯಿತು. ಅಲ್ಲಿನ ಜೂನಿಯರ್ ಡಾಕ್ಟರ್ ಒಬ್ಬರು ಆಸ್ಪತ್ರೆಯಲ್ಲಿ ರಾತ್ರಿ ಪಾಳಿ ಕಾರ್ಯನಿರ್ವಹಿಸುವಾಗ ಆಕೆಯ ಮೇಲೆ ಅತ್ಯಾಚಾರ ಮತ್ತು ಕೊಲೆ ನಡೀತು. ಅಲ್ಲಿ ಆ ಘಟನೆಯ ತನಿಖೆ ಕೈಗೆತ್ತಿಕೊಂಡ ಕೋಲ್ಕತ್ತಾ ಪೊಲೀಸರು ಹಾಗೂ ಅದರ ಬಗ್ಗೆ ದೂರು ಕೊಟ್ಟ ಆಸ್ಪತ್ರೆಯ ಆಡಳಿತ ಮಂಡಳಿ ಹೆಜ್ಜೆ ಹೆಜ್ಜೆಗೂ ತಪ್ಪುಗಳನ್ನ ಮಾಡಿಕೊಂಡಂತೆ ಕಂಡು ಬರ್ತಾ ಇತ್ತು. ಮೊದಲು ಅದನ್ನು ಆತ್ಮಹತ್ಯೆ ಅಂತ ಜೂನಿಯರ್ ಡಾಕ್ಟರ್ ಕುಟುಂಬಕ್ಕೆ ತಿಳಿಸಲಾಗಿತ್ತು. ಆದರೆ ಅಲ್ಲಿಗೆ ಬಂದು ನೋಡಿದ ನಂತರ ಅಲ್ಲಿ ಅತ್ಯಾಚಾರ ನಡೆದ ಬಗ್ಗೆ ಸಂಶಯಗಳು ಶುರುವಾದವು. ಈ ಘಟನೆಯ ಬಗ್ಗೆ ಆಸ್ಪತ್ರೆಯ ಆಡಳಿತ ಮಂಡಳಿ ಪೊಲೀಸರಿಗೆ ದೂರು ಕೊಡೋದು ಕೂಡ ತುಂಬಾ ತಡ ಆಗಿತ್ತು. ಘಟನೆ ನಡೆದದ್ದು ರಾತ್ರಿ, ಪೊಲೀಸರು ಬಂದದ್ದು ಮರುದಿನ ಬೆಳಗ್ಗೆ. ಆನಂತರ ಸಂಜೋಯ್ ರಾಯ್ ಅನ್ನೋನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು. ಆದರೆ ಅಲ್ಲಿ ಪೊಲೀಸರು, ಆಡಳಿತ ಎಲ್ಲ ಸೇರಿ ಏನನ್ನೋ ಮುಚ್ಚಿಡ್ತಾ ಇದ್ದಾರೆ, ಯಾರನ್ನೋ ಕಾಪಾಡೋ ಪ್ರಯತ್ನಗಳು ನಡೀತಾ ಇವೆ ಅನ್ನೋ ಅನುಮಾನ ಶುರುವಾಯಿತು. ಜೂನಿಯರ್ ವೈದ್ಯರು, ವೈದ್ಯಕೀಯ ವಿದ್ಯಾರ್ಥಿಗಳು ಪ್ರತಿಭಟನೆಗಿಳಿದ್ರು. ಈ ಪ್ರಕರಣದ ತನಿಖೆಯನ್ನ ಸಿಬಿಐಗೆ ಕೊಡಬೇಕು ಅನ್ನೋ ಒತ್ತಾಯ ಶುರುವಾಯಿತು. ಆದರೆ ಅದಕ್ಕೆ ಪಶ್ಚಿಮ ಬಂಗಾಳದ ಸರ್ಕಾರ ಸಿದ್ಧ ಇದ್ದಂತೆ ಕಾಣಲಿಲ್ಲ. ಕಡೆಗೆ ಕೋಲ್ಕತಾ ಹೈಕೋರ್ಟ್ನ ವಿಭಾಗೀಯ ಪೀಠ ಈ ಪ್ರಕರಣದಲ್ಲಿ ಸಾಕಷ್ಟು ಅನುಮಾನಗಳಿಗೆ ಕಾರಣವಾಗುವ ಅಂಶಗಳಿವೆ ಮತ್ತು ಪೊಲೀಸರ ತನಿಖೆಯ ಬಗ್ಗೆ ಕೂಡ ಅನುಮಾನಗಳಿರೋದ್ರಿಂದ ಸಿಬಿಐಗೆ ಒಪ್ಪಿಸಿ ಅಂತ ಆದೇಶವನ್ನು ಕೊಡ್ತು. ಹಾಗೆ ಪ್ರತಿಭಟನಾ ನಿರತ ವೈದ್ಯರಿಗೆ ನಿಮ್ಮ ಪ್ರತಿಭಟನೆಯನ್ನ ಹಿಂದಕ್ಕೆ ತಗೊಳ್ಳಿ, ರೋಗಿಗಳ ದೃಷ್ಟಿಯಿಂದ ಕೆಲಸ ಆರಂಭ ಮಾಡಿ ಅಂತ ಹೇಳ್ತು. ವೈದ್ಯರ ಜೊತೆ ಮಾತುಕತೆಗಳನ್ನು ನಡೆಸೋದಕ್ಕೆ ಕೂಡ ಪಶ್ಚಿಮ ಬಂಗಾಳದ ಸರ್ಕಾರಕ್ಕೆ ಆದೇಶವನ್ನು ಕೊಡ್ತು. ಆದರೆ ಅಲ್ಲಿನ ಸರ್ಕಾರಕ್ಕೆ ಅಲ್ಲಿ ಕೂಡ ಏನೋ ಬಿಗುಮಾನ. ಅವರು ನ್ಯಾಯಾಲಯ ಹೇಳಿದ ನಂತರ ಕೂಡ ಪ್ರಕರಣವನ್ನ ಸಿಬಿಐಗೆ ಒಪ್ಪಿಸೋದಕ್ಕೆ ಹಿಂದೆ ಮುಂದೆ ನೋಡೋದಕ್ಕೆ ಶುರು ಮಾಡಿದರು. ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಭಾನುವಾರದವರೆಗೆ ನಮಗೆ ಸಮಯ ಕೊಡಿ, ಅಷ್ಟರಲ್ಲಿ ಆರೋಪಿಗಳನ್ನು ನಾವೇ ಹಿಡಿದು ಬಿಡ್ತೀವಿ, ಹಾಗಲ್ಲದೆ ಇದ್ರೆ ನಾನೇ ಈ ಪ್ರಕರಣವನ್ನ ಸಿಬಿಐಗೆ ಕೊಡ್ತೀನಿ ಅಂತ ಹೇಳಿದರು. ಇಲ್ಲಿ ನ್ಯಾಯಾಲಯ ಪ್ರಕರಣವನ್ನ ಸಿಬಿಐಗೆ ಒಪ್ಪಿಸಿ ಅಂದ ಮೇಲೂ ಮುಖ್ಯಮಂತ್ರಿ ಕೊಸರಾಡೋದಕ್ಕೆ ಶುರು ಮಾಡಿದ್ದು ಅನುಮಾನಗಳು ಮತ್ತಷ್ಟು ಹೆಚ್ಚಾಗೋದಕ್ಕೆ ಕಾರಣ ಆಯಿತು.
ಗೆಳೆಯರೆ, ಸಿಬಿಐ ಅಥವಾ ಸ್ಥಳೀಯ ಪೊಲೀಸರು ಇಬ್ಬರಲ್ಲಿ ಯಾರು ಮಾಡಿದರೂ ತನಿಖೆ ತನಿಖೆನೇ. ಆದರೆ ಯಾವಾಗ ಸ್ಥಳೀಯ ಪೊಲೀಸರು ರಾಜಕೀಯ ಒತ್ತಡಗಳಿಗೆ ಮಣಿತಾ ಇದ್ದಾರೆ ಅಂತ ಅನ್ಸುತ್ತೋ ಆಗ ಜನ ಅವರ ಮೇಲೆ ನಂಬಿಕೆ ವಿಶ್ವಾಸವನ್ನು ಕಳ್ಕೋತಾರೆ. ಸಿಬಿಐ ಬಂದು ತನಿಖೆ ಮಾಡಲಿ ಅಂತ ಬಯಸ್ತಾರೆ. ಅಲ್ಲಿ ಸಿಬಿಐ ಬಂದು ಏನೋ ಮಾಡಿಬಿಡುತ್ತೆ ಅಂತ ಅಲ್ಲದೇ ಇದ್ರೂ ಒಂದು ಪಾರದರ್ಶಕ ತನಿಖೆ ನಡೆಯುತ್ತೆ ಅನ್ನೋ ನಂಬಿಕೆ ಅಷ್ಟೇ. ಎಲ್ಲ ನಡೆಯೋದು ನಂಬಿಕೆ ಮೇಲೇನೆ. ಇಲ್ಲಿ ಕೋಲ್ಕತಾ ಪೊಲೀಸರು ನಂಬಿಕೆಯನ್ನು ಕಳ್ಕೊಂಡಿದ್ರು. ಇನ್ನು ಕೋಲ್ಕತಾದ ವೈದ್ಯರಲ್ಲಿನ ಪೊಲೀಸರ ಮೇಲೆ ವಿಶ್ವಾಸವನ್ನು ಕಳ್ಕೋತಾ ಇದ್ದಾರೆ ಅಂದ ಮೇಲೆ ಪ್ರಕರಣವನ್ನು ಸಿಬಿಐಗೆ ಒಪ್ಪಿಸೋದಕ್ಕೆ ನ್ಯಾಯಾಲಯವೇ ಹೇಳಿದ ಮೇಲೆ ಮಮತಾ ಬ್ಯಾನರ್ಜಿ ಆ ಕೆಲಸವನ್ನು ತಕ್ಷಣ ಮಾಡಬೇಕಿತ್ತು. ಆದರೆ ಅವರು ಮತ್ತೆ ಸಮಯಾವಕಾಶ ಕೊಡಿ ಅಂತ ಕೇಳಿದ್ದು ಪ್ರತಿಭಟನಾಕಾರರಿಗೆ ಒಪ್ಪಿಗೆ ಆಗಲಿಲ್ಲ. ಅವರು ತಮ್ಮ ಪ್ರತಿಭಟನೆಯನ್ನ ಹಿಂದಕ್ಕೆ ತಗೊಳ್ಳಿಲ್ಲ. ಈ ಮಧ್ಯೆ ಬುಧವಾರ ರಾತ್ರಿ ಕಿರಿಯ ವೈದ್ಯರು ರಿಕ್ಲೈಮ್ the night ಹೆಸರಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ರು. ವೈದ್ಯರಿಗೆ ರಕ್ಷಣೆ ಕೊಡಿ, ಎಲ್ಲ ಸರ್ಕಾರಿ ಕಚೇರಿಗಳಲ್ಲೂ ರಾತ್ರಿ ಪಾಳಿಗಳಲ್ಲಿ ಕೂಡ ಮಹಿಳಾ ಸಿಬ್ಬಂದಿ ಧೈರ್ಯವಾಗಿ ಸುರಕ್ಷಿತವಾಗಿ ಕೆಲಸ ಮಾಡೋ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಿ, ವಾತಾವರಣವನ್ನು ನಿರ್ಮಾಣ ಮಾಡಿಕೊಡಿ ಅನ್ನೋ ಬೇಡಿಕೆಗಳ ಜೊತೆಗೆ ಕಿರಿಯ ವೈದ್ಯೆಯ ಹತ್ಯೆಗೆ ನ್ಯಾಯ ಒದಗಿಸಿಕೊಡಿ ಅಂತ ಒತ್ತಾಯಿಸಿ ಅವರು ಮಾಡ್ತಾ ಇದ್ದ ಪ್ರತಿಭಟನೆ ಅದು. ಅಷ್ಟರಲ್ಲಿ ಅಲ್ಲಿ ಒಂದಷ್ಟು ಜನ ಬಂದು ಜಮಾವಣೆ ಆದರು. ಅವರು ಆಸ್ಪತ್ರೆಯ ಆವರಣದಲ್ಲಿ ಆಯುಧಗಳನ್ನು ಹಿಡ್ಕೊಂಡು ಬಂದು ನಿಂತುಕೊಳ್ಳುವಾಗ ಅಲ್ಲಿ ಪೊಲೀಸರಿದ್ರು. ಆದರೆ ಅವರು ಸುಮ್ಮನೆ ಇದೆಲ್ಲವನ್ನ ನೋಡ್ತಾ ನಿಂತಿದ್ರೆ ಹೊರತು ಅವರನ್ನು ಅಲ್ಲಿಂದ ಚದುರಿಸುವ ಕೆಲಸವನ್ನಾಗಲಿ ಹೆಚ್ಚುವರಿ ಸಿಬ್ಬಂದಿಯನ್ನ ತಕ್ಷಣ ಕರೆಸಿಕೊಳ್ಳುವ ಪ್ರಯತ್ನವನ್ನಾಗಲಿ ಮಾಡಲಿಲ್ಲ. ರಾತ್ರಿ ಸುಮಾರು ಹನ್ನೆರಡು ಗಂಟೆ ನಲವತ್ತು ನಿಮಿಷಕ್ಕೆ ದುಷ್ಕರ್ಮಿಗಳ ಗುಂಪು ಆರ್ಜಿಕರ್ ಆಸ್ಪತ್ರೆಯ ಆವರಣದ ಒಳಗ್ನುಗ್ಗಿತು. ಎಮರ್ಜೆನ್ಸಿ ಗೇಟನ್ನ ಮುರಿದು ಹಾಕಿದ್ರು. ಆಸ್ಪತ್ರೆಯ ತುರ್ತು ಚಿಕಿತ್ಸಾ ಘಟಕ ಸೇರಿದ ಹಾಗೆ ವಾರ್ಡುಗಳು, ಆಪರೇಷನ್ ಥಿಯೇಟರ್ಗಳು ಹಾಗೂ ಐಸಿಯುಗಳ ಒಳಕ್ಕೆ ಕೂಡ ಆ ದುಷ್ಕರ್ಮಿಗಳು ನುಗ್ಗಿದ್ರು. ಅವರ ಕೈಯಲ್ಲಿ ಆಯುಧಗಳಿದ್ವು ಅಂತ ಅಲ್ಲಿ ಪ್ರತಿಭಟನಾ ನಿರತ ವೈದ್ಯರು ಹೇಳ್ತಾ ಇದ್ದಾರೆ. ಗೆಳೆಯರೆ, ಆಸ್ಪತ್ರೆಯ ಒಳಗೆ ಹೋಗುವಾಗ ಪೊಲೀಸರಿಗೆ ಕೂಡ ಲಾಠಿಗಳನ್ನು ತಗೊಂಡು ಹೋಗಬೇಡಿ ಅಂತ ಹೇಳ್ತಾರೆ. ಸಾಕಷ್ಟು ಬಾರಿ ಅವರು ಯೂನಿಫಾರ್ಮ್ ಅಲ್ಲಿ ಹೋಗೋದು ಕೂಡ ಸರಿಯಲ್ಲ ಅನ್ನೋ ಅಭಿಪ್ರಾಯನೂ ಇದೆ. ಅಲ್ಲಿ ರೋಗಿಗಳಿರ್ತಾರೆ, ಅವರ ಮಾನಸಿಕ ಸ್ಥಿತಿ ತುಂಬಾ ನಾಜೂಕಾಗಿರುತ್ತೆ. ಅಂಥ ಸಂದರ್ಭದಲ್ಲಿ ಆಸ್ಪತ್ರೆಯ ವಾತಾವರಣ ಪ್ರಶಾಂತವಾಗಿರಬೇಕು. ಅಲ್ಲಿ ಗಲಭೆಗಳು, ರೋಗಿಗಳಿಗೆ ಮತ್ತು ವೈದ್ಯರಿಗೆ ಡಿಸ್ಟರ್ಬ್ ಆಗೋ ಥರದ ಯಾವ ಕೃತ್ಯಗಳು ನಡೀಬಾರ್ದು. ಆದರೆ ಆರ್ಜಿಕರ್ ಆಸ್ಪತ್ರೆಗೆ ತಲವಾರು ಲಾಂಗಗಳನ್ನು ಹಿಡ್ಕೊಂಡು ಒಂದು ಗುಂಪು ನುಗ್ಗಿತು. ಸಿಕ್ಕ ಸಿಕ್ಕವರ ಮೇಲೆ ಹಲ್ಲೆಗಳಾದವು. ಆಸ್ಪತ್ರೆಯ ಪೀಠೋಪಕರಣಗಳನ್ನ ಧ್ವಂಸ ಮಾಡಲಾಯಿತು. ಔಷಧಿಗಳು, ವೈದ್ಯಕೀಯ ಉಪಕರಣಗಳು, ಯಂತ್ರಗಳನ್ನು ಕೂಡ ಆ ಗುಂಪು ನಾಶ ಮಾಡ್ತು. ಅವ್ರು ಹೀಗೆ ಆಸ್ಪತ್ರೆಯ ಒಳಕ್ಕೆ ನುಗ್ಗಿ ಗಲಾಟೆಯನ್ನು ಮಾಡುವಾಗ ಪೊಲೀಸರು ಅವರನ್ನವರು ಕಾಪಾಡ್ಕೊಳ್ಳೋದಕ್ಕೆ ಓಡ್ ಹೋಗಿ ಬಚ್ಚಿಟ್ಕೊಳ್ತಾ ಇದ್ರು ಅಂತ ಪ್ರತಿಭಟನಾ ನಿರತ ಕಿರಿಯ ವೈದ್ಯರು ಹೇಳ್ತಾ ಇದ್ದಾರೆ. ಆದರೆ ಪೊಲೀಸರಲ್ಲಿ ಹೇಳ್ತಾ ಇರೋದೇ ಬೇರೆ. ಅಲ್ಲಿನ ಇಡೀ ಘಟನೆಗೆ ಮಾಧ್ಯಮಗಳು ಹಾಗೂ ಸೋಷಿಯಲ್ ಮೀಡಿಯಾಗಳು ಕಾರಣ ಅನ್ನೋದು ಕೋಲ್ಕತಾ ಪೊಲೀಸ್ ಕಮಿಷನರ್ ವಿನೀತ್ ಕುಮಾರ್ ಗೋಯಲ್ ಮಾಡ್ತಾ ಇರುವ ಆರೋಪ. ಮಾಧ್ಯಮಗಳು, ಸೋಷಿಯಲ್ ಮೀಡಿಯಾಗಳಲ್ಲಿ ಕೋಲ್ಕತಾದ ಪೊಲೀಸರು ಅಸಮರ್ಥರು ಅನ್ನೋ ಥರದ ಸುದ್ದಿಗಳು, ಅಭಿಯಾನಗಳು ಹೆಚ್ಚಾಗ್ತಾ ಇವೆ. ನಾವಿಲ್ಲಿ ಯಾರನ್ನೂ ಕಾಪಾಡೋ ಪ್ರಯತ್ನವನ್ನು ಮಾಡ್ತಾ ಇಲ್ಲ. ನಾವು ಆರೋಪಿಗಳು ಯಾರೇ ಆದರೂ ಹಿಡಿದು ಶಿಕ್ಷೆಗೆ ಒಳಪಡಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಮ್ಮಿಂದ, ನಮ್ಮ ಸಿಬ್ಬಂದಿಯಿಂದ ಈ ಪ್ರಕರಣದ ತನಿಖೆಯಲ್ಲಿ ಯಾವ ತಪ್ಪೂ ಆಗಿಲ್ಲ.
ನಾವು ಯಾರನ್ನಾದರೂ ಕಾಪಾಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಅಂತ ಸಿ ಬಿ ಐ ಸಾಕ್ಷಿ ಸಮೇತ ಸಾಬೀತು ಮಾಡಿದರೆ ನಾವು ಯಾವುದೇ ಕ್ರಮಕ್ಕೂ ಸಿದ್ಧ ಇದ್ದೀವಿ ಅಂತ ಪೊಲೀಸ್ ಕಮಿಷನರ್ ಸಮರ್ಥಿಸಿಕೊಳ್ತಾ ಇದ್ದಾರೆ. ಇನ್ನು ಈ ಪ್ರತಿಭಟನೆಗಳ ವಿಷಯ ಗೊತ್ತಾದ ಕೂಡಲೇ ಅಲ್ಲಿಗೆ ಹೆಚ್ಚುವರಿ ಪೊಲೀಸ್ ಪಡೆಗಳನ್ನು ಕಳುಹಿಸಿ ಗುಂಪನ್ನು ಚದುರಿಸೋದಕ್ಕೆ ಅಶ್ರುವಾಯು ಪ್ರಯೋಗ ಮಾಡಲಾಯಿತು. ಆಗಸ್ಟ್ ಹದಿನೈದರ ಹಿಂದಿನ ದಿನ ಆದ್ದರಿಂದ ಬೇರೆ ಬೇರೆ ಕಡೆಗಳಲ್ಲಿ ನಿಯೋಜನೆಗೊಂಡಿದ್ದ ಎಲ್ಲ ಸಿಬ್ಬಂದಿಯನ್ನ ತುರ್ತಾಗಿ ಆಸ್ಪತ್ರೆಯ ಬಳಿಗೆ ಕರೆಸಿಕೊಂಡು ಗಲಭೆಕೋರರನ್ನು ಅಲ್ಲಿಂದ ಓಡಿಸಲಾಯಿತು ಅಂತ ಕಮಿಷನರ್ ವಿನೀತ್ ಕುಮಾರ್ ಹೇಳ್ತಾ ಇದ್ದಾರೆ. ಗೆಳೆಯರೆ, ಅಲ್ಲಿ ಆ ದಾಳಿ ನಡೆಸಿದವರ ಉದ್ದೇಶ ವೈದ್ಯರನ್ನ ಹೆದರಿಸೋದು, ಪ್ರತಿಭಟನೆಯನ್ನ ಮುಂದುವರೆಸಿದರೆ ನಿಮ್ಮ ಮೇಲೆ ಕೂಡ ದಾಳಿ ಮಾಡ್ತೀವಿ ಅನ್ನೋ ಸಂದೇಶವನ್ನು ಅವರಿಗೆ ಕೊಡೋದು. ಒಟ್ಟಾರೆ ಸರ್ಕಾರದ ವಿರುದ್ಧ ನಡೀತಿರೋ ಪ್ರತಿಭಟನೆಯನ್ನು ದಮನ ಮಾಡೋದಕ್ಕೆ ಈ ಪ್ರೈವೇಟ್ ಗೂಂಡಾಗಳು ಅಲ್ಲಿ ಪ್ರಯತ್ನ ಪಟ್ಟಂತೆ ಕಾಣ್ತಾ ಇದೆ. ಆದರೆ ಇದುವರೆಗೆ, ಅಂದ್ರೆ ನಾನು ಈ ವಿಡಿಯೋ ಮಾಡ್ತಾ ಇರುವವರೆಗೂ ಯಾರನ್ನೂ ಬಂಧಿಸಿರುವ ಬಗ್ಗೆ ಕೋಲ್ಕತಾ ಪೊಲೀಸರು ಅಧಿಕೃತವಾಗಿ ಯಾವ ಮಾಹಿತಿಯನ್ನು ಹೊರಹಾಕಿರಲಿಲ್ಲ. ಇನ್ನು ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಪಶ್ಚಿಮ ಬಂಗಾಳದ ವೈದ್ಯರಿಗೆ ಮುಷ್ಕರವನ್ನು ನಿಲ್ಲಿಸಿ ಅಂತ ಮನವಿ ಮಾಡಿಕೊಂಡಿದ್ದಾರೆ. ಕಳೆದ ಐದು ದಿನಗಳಿಂದ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀರಿ, ನಿಮ್ಮನ್ನ ಯಾರೂ ತಡೆಯೋದಿಕ್ಕೆ ಹೋಗಿಲ್ಲ, ನಿಮ್ಮ ಪ್ರತಿಭಟನೆಗಳಿಂದ ಮೂರ್ನಾಲ್ಕು ಮಂದಿ ರೋಗಿಗಳು ಪ್ರಾಣ ಕಳ್ಕೊಂಡಿದ್ದಾರೆ, ದಯವಿಟ್ಟು ಕೆಲಸಕ್ಕೆ ಬನ್ನಿ. ಆರ್ಜಿಕರ್ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆಯಲ್ಲಿ ನಡೆದ ಕಿರಿಯ ವೈದ್ಯೆಯ ಪ್ರಕರಣದಲ್ಲಿ ಯಾರೇ ಇದ್ದರೂ ಅವರ ವಿರುದ್ಧ ಕಾನೂನು ಕ್ರಮವನ್ನು ಕೈಗೊಳ್ತೀವಿ, ಅದಕ್ಕೆ ಭಾನುವಾರದವರೆಗೆ ಸಮಯಾವಕಾಶ ಕೊಡಿ, ಈಗ ಕೆಲಸ ಶುರು ಮಾಡಿ, ಬೇಕಿದ್ರೆ ನಿಮ್ಮ ಕಾಲು ಹಿಡಿತೀನಿ, ಪ್ರತಿಭಟನೆ ನಿಲ್ಲಿಸಿ ಅಂತ ಅಂಗಲಾಚ್ತಾ ಇದ್ದಾರೆ. ಮತ್ತೊಂದು ಕಡೆ ಆಸ್ಪತ್ರೆಯ ಮೇಲೆ ನಡೆದ ದಾಳಿಯನ್ನ ಅಲ್ಲಿನ ಪ್ರತಿಪಕ್ಷಗಳು ಖಂಡಿಸಿವೆ. ಬಿಜೆಪಿ ಹಾಗೂ ಕಮ್ಯುನಿಸ್ಟ್ ಪಕ್ಷಗಳು ಪ್ರತಿಭಟನಾ ನಿರತ ವೈದ್ಯರಿಗೆ ಬೆಂಬಲವನ್ನು ಕೊಡ್ತಾ ಇವೆ, ನ್ಯಾಯಕ್ಕಾಗಿ ಆಗ್ರಹಿಸ್ತಾ ಇವೆ. ಇನ್ನು ಅಲ್ಲಿ ಮಮತಾ ಸರ್ಕಾರದ ಮೇಲೆ ಅನುಮಾನಗಳು ಬರೋದಕ್ಕೆ ಕೂಡ ಸಾಕಷ್ಟು ಕಾರಣಗಳಿವೆ. ಅಲ್ಲಿ ಆ ಪ್ರಕರಣವನ್ನು ಆತ್ಮಹತ್ಯೆ ಅಂತ ಬಿಂಬಿಸೋದಕ್ಕೆ ಯಾಕೆ ಪ್ರಯತ್ನ ನಡೀತು? ಇನ್ನು ಆ ಮೆಡಿಕಲ್ ಕಾಲೇಜಿನ ಪ್ರಿನ್ಸಿಪಾಲ್ ವಿಷಯದಲ್ಲಿ ಸರ್ಕಾರ ನಡ್ಕೊಂಡ ರೀತಿ ಯಾಕಾಗಿತ್ತು? ಆತನಿಗೆ ಕಡ್ಡಾಯ ರಜೆ ಹಾಕಿ ಹೋಗೋದಕ್ಕೆ ನ್ಯಾಯಾಲಯ ತಿಳಿಸಿತ್ತು. ಆತ ನಾನು ಮನಾನೊಂದು ರಾಜೀನಾಮೆ ಕೊಡ್ತಾ ಇದ್ದೀನಿ, ಆ ವೈದ್ಯ ನನ್ನ ಮಗಳಿದ್ದ ಹಾಗೆ ನಾನು ನನ್ನ ಮಗಳನ್ನೇ ಕಳ್ಕೊಂಡಿದ್ದೀನಿ ಅಂತೆಲ್ಲ ಭಾಷಣ ಮಾಡಿದ್ದ. ರಾಜೀನಾಮೆ ಕೊಟ್ಟು ಬೆನ್ನಲ್ಲೇ ಆತನನ್ನು ಇನ್ನೊಂದು ಸರ್ಕಾರಿ ಮೆಡಿಕಲ್ ಕಾಲೇಜಿಗೆ ಪ್ರಿನ್ಸಿಪಾಲ್ನನ್ನಾಗಿ ನೇಮಕ ಮಾಡಿ ಮಮತಾ ಸರ್ಕಾರ ಆದೇಶವನ್ನು ಹೊರಡಿಸ್ಬಿಡ್ತು. ಹಾಗಾದ್ರೆ ಆತನ ವಿಷಯದಲ್ಲಿ ಸರ್ಕಾರಕ್ಕೆ ಅಷ್ಟೊಂದು ಕಾಳಜಿ ಯಾಕೆ? ಈ ಪ್ರಶ್ನೆಯನ್ನ ಬರೀ ಪ್ರತಿಭಟನಾಕಾರರು ಮಾತ್ರ ಅಲ್ಲ, ನ್ಯಾಯಾಲಯ ಕೂಡ ಕೇಳಿದೆ. ಅಲ್ಲಿ ಸಾಕಷ್ಟು ಅನುಮಾನಗಳಿರೋದ್ರಿಂದಲೇ ಕೋಲ್ಕತಾ ಹೈಕೋರ್ಟ್ ಈ ಪ್ರಕರಣವನ್ನು ಸಿಬಿಐಗೆ ಒಪ್ಪಿಸೋದಕ್ಕೆ ಆದೇಶವನ್ನು ಕೊಟ್ಟಿರೋದು. ಇನ್ನು ಈಗಾಗಲೇ ಸಿಬಿಐ ಅಧಿಕಾರಿಗಳು ಕೂಡ ಅಲ್ಲಿ ಕಾರ್ಯಪ್ರವೃತ್ತರಾಗ್ತಾ ಇದ್ದಾರೆ. ಅವರಲ್ಲಿ ಆರೋಪಿ ಒಬ್ಬನೇನಾ ಅಥವಾ ಅವನ ಹಿಂದೆ ಇನ್ನೂ ಸಾಕಷ್ಟು ಜನ ಇದ್ದಾರಾ ಅನ್ನೋ ಬಗ್ಗೆ ತನಿಖೆ ಮಾಡಬೇಕು. ಹಾಗೆ ಸಂಜಯ್ ರಾಯ್ ಅಂದ್ರೆ ಬಂಧಿತ ಆರೋಪಿ ಏನಿದ್ದಾನೆ ಅವನು ಸಿವಿಲಿಯನ್ ಪೊಲೀಸ್ ವಾಲಂಟಿಯರ್ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಬಹುಶಃ ನಮ್ಮಲ್ಲಿ ಹೋಮ್ ಗಾರ್ಡ್ಸ್ ಇರ್ತಾರಲ್ಲ ಹಾಗಿರಬೇಕು. ಆ ಘಟನೆ ನಡೆದಾಗ ಅಲ್ಲಿ ಅವನೊಬ್ಬನೇ ಇದ್ನ ಅಥವಾ ಅಂಥ ಇನ್ನಿತರ ವಾಲಂಟಿಯರ್ಗಳು ಕೂಡ ಅಲ್ಲಿದ್ದರಾ ಅನ್ನೋ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕ್ತಾರೆ. ಜೊತೆಗೆ ಈ ಕೃತ್ಯದಲ್ಲಿ ಆಸ್ಪತ್ರೆಯ ಪಾತ್ರ ಎಷ್ಟಿದೆ ಅನ್ನೋ ಬಗ್ಗೆ ಮಾಹಿತಿಯನ್ನು ಸಂಗ್ರಹ ಮಾಡ್ತಾರೆ. ಹಾಗೆ ಪ್ರಕರಣದಲ್ಲಿ ಪೊಲೀಸರು ಮಾಡಿದ ಎಡವಟ್ಟುಗಳ ಬಗ್ಗೆ, ಸಾಕ್ಷ್ಯನಾಶದ ಪ್ರಯತ್ನಗಳು ನಡೆದಿವೆಯಾ ಅನ್ನೋ ಬಗ್ಗೆ ಕೂಡ ಸಿಬಿಐ ತನಿಖೆಯನ್ನು ಮಾಡುತ್ತೆ. ಅವರು ಆಸ್ಪತ್ರೆಗೂ ಭೇಟಿ ಕೊಟ್ಟು ಹೋಗಿದ್ದಾರೆ. ಹಾಗೆ ಅವರು ಬಂದು ಹೋದ ರಾತ್ರಿನೇ ಅಲ್ಲಿ ದಾಳಿ ನಡೆದಿರೋದನ್ನು ನೋಡ್ತಾ ಇದ್ರೆ ಸಾಕ್ಷಿನಾಶ ಹಾಗೂ ಭಯ ಸೃಷ್ಟಿ ಮಾಡೋದಕ್ಕೆ ಈ ದಾಳಿ ನಡೆದಿರುವ ಸಾಧ್ಯತೆಗಳಿವೆ ಅಂತ ಹೇಳಲಾಗ್ತಾ ಇದೆ. ಏನೇ ಆಗಲಿ, ಆಸ್ಪತ್ರೆಯ ಮೇಲೆ ದಾಳಿ ಮಾಡೋದು, ರೋಗಿಗಳ ಎದುರೇ ವೈದ್ಯರ ಮೇಲೆ ಹಲ್ಲೆ ನಡೆಸಿ ಆಸ್ಪತ್ರೆಯನ್ನು ಧ್ವಂಸ ಮಾಡೋದು, ಇದೆಲ್ಲ ಅನಾಗರಿಕ ಹಾಗೂ ಅಕ್ಷಮ್ಯ ಕೂಡ. ಹೀಗಾಗಿ ಅಲ್ಲಿ ಮಮತಾ ಬ್ಯಾನರ್ಜಿಯ ರಾಜೀನಾಮೆಗೆ ಕೂಡ ಒತ್ತಾಯ ಕೇಳಿ ಬರ್ತಾ ಇದೆ. ಇದೆಲ್ಲ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಇದು ಗೆಳೆಯರೆ, ಕೋಲ್ಕತಾದಲ್ಲಿ ನಡೆದ ಗಲಾಟೆಗಳ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.